ಎಲ್ಲರಿಗೂ ನಮಸ್ಕಾರ. ಮುಂಜಾನೆ ಹೆಂಗಸರು ಈ ಮೂರು ಕೆಲಸ ಮಾಡಿದರೆ ಕೂತು ತಿಂದರೂ ಸಂಪತ್ತು ಕರಗಲ್ಲ. ಮನೆಯ ಮಹಿಳೆಯರು ಲಕ್ಷ್ಮೀದೇವಿಯ ಸ್ವರೂಪ. ಮುಂಜಾನೆ ಮಹಿಳೆಯರು ಈ ಮೂರು ಕೆಲಸಗಳನ್ನು ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾರೆ. ಧನಧಾನ್ಯದೊಂದಿಗೆ ಸಕಲ ಸಂಪತ್ತು ಸಮೃದ್ಧಿ ನಿಮಗೆ ಪ್ರಾಪ್ತವಾಗುತ್ತದೆ. ಮುಂಜಾನೆ ಸಮಯದಲ್ಲಿ ಮನೆಯ ಮಹಿಳೆಯರು ಯಾವ ಮೂರು ಕೆಲಸಗಳನ್ನು ಮಾಡಬೇಕು? ಮನೆಯ ಮಹಿಳೆಯರನ್ನು ಆ ಮನೆಯ ಲಕ್ಷ್ಮೀದೇವಿ ಎಂದು ಹಿಂದೂ ಧರ್ಮದ ಶಾಸ್ತ್ರ ಹೇಳುತ್ತದೆ. ಈ ಕಾರಣಕ್ಕಾಗಿ ಮಹಿಳೆಯರಿಗೆ ಹಿಂದೂ ಧರ್ಮದಲ್ಲಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಯಾವುದೇ ಓರ್ವ ಸ್ತ್ರೀ ಅಥವಾ ಮಹಿಳೆಯು ಯಾವ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳುತ್ತಾರೋ ಆ ಮನೆಯು ಅಷ್ಟೇ ಅಭಿವೃದ್ಧಿಯನ್ನು ಹೊಂದುತ್ತದೆ. ಅದೇ ರೀತಿ ಮನೆಯಲ್ಲಿ ಸ್ತ್ರೀ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದರೆ ಆ ಮನೆ ಖಂಡಿತ ಸರ್ವನಾಶವಾಗುವುದು ಎಂಬುದನ್ನು ನಾವು ನಮ್ಮ ಹಿರಿಯರ ಮಾತಿನಿಂದ, ಶಾಸ್ತ್ರದಿಂದ ತಿಳಿಯಬಹುದು. ಮನೆಯಲ್ಲಿ ಮಹಿಳೆಯರು ಮಾಡುವ ಪ್ರತಿಯೊಂದು ಕೆಲಸಗಳು, ಅವರ ನಡೆನುಡಿಗಳು ಆ ಮನೆಯ ಅಳಿವು ಉಳಿವನ್ನು ಪ್ರತಿನಿಧಿಸುತ್ತದೆ. ಈ ಕಾರಣಕ್ಕಾಗಿ ಮಹಿಳೆಯಾದವರು ಯಾವಾಗಲೂ ತಾನಿದ್ದ ಮನೆಗೆ, ತಾನು ಬಿಟ್ಟು ಬಂದ ಮನೆಗೆ ಒಳಿತನ್ನೇ ಬಯಸಬೇಕು. ಮನೆಯ ಮಹಿಳೆಯರು ಮುಂಜಾನೆ ಎದ್ದಾಕ್ಷಣ ಈ ಮೂರು ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀದೇವಿಯು ಆ ಮನೆಯಲ್ಲಿ ನೆಲೆಸುತ್ತಾರೆ ಎಂದು ಹೇಳಲಾಗಿದೆ. ಈ ಮೂರು ಕೆಲಸಗಳನ್ನು ಮಾಡುವ ಮಹಿಳೆಯ ಮನೆಯಲ್ಲಿ ಸದಾ ಸಂಪತ್ತು, ಧನ, ಧಾನ್ಯ, ದೈವಿಕ ಶಕ್ತಿಯು ಸಂಚಾರ ಇರುತ್ತದೆ. ಮನೆಯ ಮಹಿಳೆಯರು ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡಬೇಕು. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಮೊದಲನೇ ಕೆಲಸ, ಮುಂಜಾನೆ ಮಹಿಳೆಯರು ಎದ್ದ ನಂತರ ಮೊದಲು ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಶುದ್ಧರಾಗಬೇಕು. ಒಂದು ವೇಳೆ ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಕೈಕಾಲು, ಮುಖ ಮತ್ತು ಬಾಯಿಯನ್ನು ತೊಳೆದುಕೊಂಡು ಶುದ್ಧರಾಗಬಹುದು. ಶುದ್ಧತೆಯ ಬಳಿಕ ಮನೆಯ ಮುಂದೆ ನೀರನ್ನು ಹಾಕಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಿ. ರಂಗೋಲಿ ಪುಡಿಗಳಿಂದ ರಂಗೋಲಿ ಹಾಕುವುದಕ್ಕಿಂತಲೂ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕುವುದು ಶುಭ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಅದು ಕೀಟಗಳಿಗೆ ಆಹಾರವಾಗಬಹುದು. ಇದು ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದದೊಂದಿಗೆ ಪುಣ್ಯ ಫಲವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಮನೆಯ ಮುಂದೆ ಮಾತ್ರ ರಂಗೋಲಿ ಹಾಕುವುದು ಮಾತ್ರವಲ್ಲ, ಹೊಸ್ತಿಲ ಪೂಜೆಯನ್ನು ಕೂಡ ಮಾಡಬೇಕು. ಹೊಸ್ತಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನಿಟ್ಟು ಹೊಸ್ತಿಲ ಪೂಜೆ ಮಾಡಬೇಕು. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಎರಡನೇ ಕೆಲಸ, ಸಾಮಾನ್ಯವಾಗಿ ಮುಂಜಾನೆಯಿಂದಲೇ ಮನೆಯಲ್ಲಿ ಅಡುಗೆ ಕೆಲಸಗಳು ಪ್ರಾರಂಭವಾಗುತ್ತದೆ. ಹಾಗಾಗಿ ನಾವು ಅಗ್ನಿದೇವರಿಗೆ ಈ ಸಮಯದಲ್ಲಿ ಗೌರವವನ್ನು ಸೂಚಿಸಬೇಕು. ಮುಂಜಾನೆ ಅಡುಗೆಯನ್ನು ಪ್ರಾರಂಭಿಸುವ ಮುನ್ನ ಒಲೆಯನ್ನು ಪೂಜಿಸಬೇಕು. ನೀವು ಅಡುಗೆ ಮಾಡುವ ಒಲೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರ ಅಡುಗೆಯನ್ನು ಮಾಡಲು ಪ್ರಾರಂಭಿಸಬೇಕು. ಇದರಿಂದ ಅಗ್ನಿದೇವರು ನಿಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ತಾಯಿ ಅನ್ನಪೂರ್ಣೇಶ್ವರಿಯು ನಿಮ್ಮ ಮನೆಯಲ್ಲಿ ಧನಧಾನ್ಯಕ್ಕೆ ಕೊರತೆಯಾಗದಂತೆ ಅನುಗ್ರಹಿಸುತ್ತಾರೆ. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಮೂರನೇ ಕೆಲಸ, ಮಹಿಳೆಯರು ಮನೆಯಲ್ಲಿ ಮಾಡಬೇಕಾದ ಮೂರನೇ ಕೆಲಸವೆಂದರೆ ಅದುವೇ ಪೂಜೆ. ಮುಂಜಾನೆ ಸ್ನಾನ ಮಾಡಿದ ನಂತರ ದೇವರ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆಯನ್ನು ಪ್ರತಿನಿತ್ಯವೂ ದೊಡ್ಡ ರೀತಿಯಲ್ಲಿ ಮಾಡಬೇಕೆನ್ನುವ ಅವಶ್ಯಕತೆ ಇಲ್ಲ.
ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಕಲಶವನ್ನಿಟ್ಟು ನೀವು ಪೂಜೆ ಮಾಡಬಹುದು. ಪ್ರತಿನಿತ್ಯವೂ ದೇವರಿಗೆ ದೀಪ ಹಚ್ಚಿ ಹೂವಿಟ್ಟು ಆರತಿ ಮಾಡುವ ಮೂಲಕ ಸರಳವಾಗಿ ಪೂಜೆಯನ್ನು ಮಾಡಬಹುದು. ಇದರೊಂದಿಗೆ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿಗೆ ಪ್ರತಿನಿತ್ಯವೂ ನೀರನ್ನು ಹಾಕಿ ಪೂಜೆ ಮಾಡಬೇಕು. ಮನೆ ದೇವರ ಪೂಜೆಗೆ ಹೆಚ್ಚು ಮಹತ್ವವಿದೆ. ಮನೆ ದೇವರನ್ನು ಪೂಜಿಸಿ ಮಂತ್ರವನ್ನು ಪಠಿಸಬೇಕು. ಇನ್ನು ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕು. ಲಕ್ಷ್ಮೀ ಸ್ತೋತ್ರಗಳನ್ನು ಮಂತ್ರಗಳನ್ನು ಪಠಿಸಬೇಕು. ಮನೆಯ ಮಹಿಳೆಯರು ಮುಂಜಾನೆ ಈ ಮೇಲಿನ ಮೂರು ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಮನೆಯಲ್ಲಿ ಧನಧಾನ್ಯವನ್ನು ಪಡೆದುಕೊಳ್ಳುತ್ತಾರೆ. ಮನೆಯ ಮಹಿಳೆಯರು ಮುಂಜಾನೆ ಎದ್ದ ತಕ್ಷಣ ಯಾವ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀದೇವಿಯ ಕೃಪಾಶೀರ್ವಾದ ದೊರೆಯುತ್ತದೆ ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.